ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕಥಾಮಂಜರಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರಿತು. ಇದು ನೀಲನಭಕ್ಕೆ ನೂಲ ಎಣಿ ಭಾಗ 25.
ಅವಳ ಅಚಾನಕ್ ನಡೆಯಿಂದ ಗೊಂದಲಕ್ಕೊಳಗಾಗಿದ್ದ ಅಮರ್ತ್ಯ. ಅವಳ ಕಣ್ಣೀರನ್ನು ಕಂಡು ಅವನ ಮನಸ್ಸು ಸಹಿಸದಾಯಿತು. ಅವಳು ಶಾಂತಳಾಗುವವರೆಗೂ ಕೈಕಟ್ಟಿ ಸುಮ್ಮನೆ ನಿಂತುಬಿಟ್ಟ. ಅವನಿಗೆ ಹೊಡೆದು ಕೈ ನೋವು ಬಂದಿತ್ತು ಹುಡುಗಿಗೆ. ಆದರೂ ಅವ ನಿಂತ ಭಂಗಿ ಬದಲಿಸಿಲ್ಲ. ಕಡೆಗೆ ಸುಸ್ತಾಗಿ ಅವನೆದೆಗೆ ಒರಗಿಕೊಂಡಳು. ಮುಗೀತಾ? ಈಗ ಸಮಾಧಾನವಾಗಿ ಹೇಳು ಏನಾಯಿತು ಅಂತ ಎಂದನು. ತಟ್ಟನೆ ಅವನಿಂದ ದೂರ ಸರಿದು ಬಿಟ್ಟಳು ಶಿಶಿರ. ನಿನ್ನ ಮುಖ ನೋಡೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಸ್ನೇಹವನ್ನು ನೀನು ತುಂಬ ಮಿಸ್ಯೂಸ್ ಮಾಡ್ಕೊಳ್ತೀಯ. ನಿನ್ನ ಜೊತೆ ಫ್ರೆಂಡ್ಶಿಪ್ ಬೇಡ ನನಗೆ ಎಂದು ಕಣ್ಣೀರು ತೊಡೆದುಕೊಂಡು ಹೊರಡಲು ಅವಸರಿಸಿದಳು. ಇತ್ತ ಗಗನ್ ಕೂಡ ಅರ್ಥವಾಗದೆ ಪೆಚ್ಚು ಮುಖ ಮಾಡಿ ನಿಂತಿದ್ದ. ತಕ್ಷಣ ಅವಳ ಕೈ ಹಿಡಿದುಕೊಂಡನು ಅಮರ್ತ್ಯ. ಮೊದಲು ಏನಾಯಿತು ಅಂತ ಹೇಳು, ನಿಜಕ್ಕೂ ನನಗೆ ಕೋಪ ಬರ್ತಿದೆ ಎಂದನು. ಅವನ ಉರಿನೋಟಕ್ಕೆ ತುಸು ಅಂಜಿದಳು ಹುಡುಗಿ. ನಾನು ಕೊಟ್ಟಿದ್ದ ಪರ್ಫ್ಯೂಮ್ ನೀನು ಮಾರ್ಕೆಟಿಂಗ್ ಮಾಡ್ತಿದ್ದೀಯಂತೆ? ಮೂಗೆಳೆಯುತ್ತಾ ಕೇಳಿದ್ದಳು ಶಿಶಿರ. ಗಗನ್ ಹಾಗೂ ಅಮರ್ತ್ಯ ಒಮ್ಮೆ ನೋಟ ಬದಲಿಸಿಕೊಂಡರು. ಯಾರು ಹಾಗಂದಿದ್ದು? ಅವಳತ್ತ ಚೂಪು ನೋಟ ಬೀರಿ ಕೇಳಿದ. ಹಾಗೆಲ್ಲ ನೋಡಿದರೆ ನಾನು ಹೆದರಿಕೊಳ್ತೀನಿ ಅಂದ್ಕೊಂಡ್ಯಾ? ನನಗೆಲ್ಲ ಗೊತ್ತು. ನಿನ್ನ ಅಪ್ಪ ಫೋನಲ್ಲಿ ಮಾತಾಡಿದ್ದನ್ನು ನಾನೇ ಕೇಳಿಸ್ಕೊಂಡೆ. ಯಾಕೆ ಹೀಗೆ ಮಾಡಿದೆ ಅಮರ್ತ್ಯ? ನೀನು ನಮ್ಮ ಸ್ನೇಹಕ್ಕೆ ತುಂಬ ಬೆಲೆ ಕೊಡ್ತೀಯಾ ಅಂದ್ಕೊಂಡಿದ್ದೆ ನಾನು. ಆದರೆ ಮುಂದೆ ಮಾತು ಹೊರಳಲಿಲ್ಲ. ಅಳು ಒತ್ತರಿಸಿತು ಶಿಶಿರಾಳಿಗೆ. ಕಣ್ಣು ಸಂಕುಚಿಸಿದನು ಅಮರ್ತ್ಯ. ಏನು ಹೇಳ್ತಿದ್ದೀಯಾ? ಡ್ಯಾಡ್ ಬಂದಿದ್ರಾ? ಅದೇನು ಅಂತ ಸರಿಯಾಗಿ ಹೇಳು. ಏನು ಗೊತ್ತಿಲ್ಲದವನ ಹಾಗೆ ನಾಟಕ ಆಡ್ತಿದ್ದೀಯಾ? ಈಗ ತಾನೇ ನಿನ್ನ ಅಪ್ಪ ಇಲ್ಲಿಗೆ ಬಂದಿದ್ರು ತಾನೇ? ಅವರು ಯಾರ ಜೊತೆಯೋ ಫೋನಲ್ಲಿ ಮಾತಾಡ್ತಿರೋದನ್ನು ನಾನೇ ಕೇಳಿಸ್ಕೊಂಡೆ. ಇನ್ಯಾವತ್ತೂ ನಾನು ನಿನ್ನ ನಂಬೋದಿಲ್ಲ ಎಂದು ಬಿಕ್ಕುತ್ತಲೇ ಅಲ್ಲಿಂದ ಹೊರಟು ಹೋದಳು ಶಿಶಿರ. ಗಗನ್, ಇವತ್ತಿನ ಎಲ್ಲ CC camera footage ನನಗೆ ಬೇಕು, ರೈಟ್ now ಎಂದು ಕಿರುಚಿದವ ಸುಸ್ತಾದವನಂತೆ ಕುಳಿತು ಬಿಟ್ಟ. ಅವನ ಮಾತಿಗೆ ತಲೆಯಾಡಿಸಿ ಕೂಡಲೇ ಅಲ್ಲಿಂದ ಹೊರ ನಡೆದ ಗಗನ್. ಅರವಿಂದ್ ಆಡಿದ ನಾಟಕ ತಿಳಿಯಲು ಹೆಚ್ಚು ಸಮಯ ಹಿಡಿಯಲಿಲ್ಲ ಅಮರ್ತ್ಯನಿಗೆ. ಅವರು ತನ್ನ ಕ್ಯಾಬಿನ್ ಹೊರ ನಿಂತು ಎಲ್ಲವನ್ನೂ ಕೇಳಿಸಿಕೊಂಡಿದ್ದು, ಶಿಶಿರಾಳೆದುರು ಕರೆಯಲ್ಲಿರುವಂತೆ ನಾಟಕವಾಡಿದ್ದು, ಅವಳು ಅಳುತ್ತಾ ಓಡಿ ಬಂದಿದ್ದು ಎಲ್ಲವೂ CC ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಅದನ್ನು ಕಾಣುತ್ತಲೇ ಸಿಟ್ಟಿನಿಂದ ಅವನ ಮುಖ ಕೆಂಬಣ್ಣಕ್ಕೆ ತಿರುಗಿತ್ತು. ಬ್ಲೇಸರ್ ಮೈಗೇರಿಸಿಕೊಂಡು ದುಮುಗುಡುತ್ತಾ ಹೊರನಡೆದ. ಡ್ಯಾಡ್! ಅವನ ಗಟ್ಟಿದನಿಗೆ ಇಡೀ ಮನೆಯೇ ಕೆಲಕ್ಷಣ ಸ್ತಬ್ಧವಾಯಿತು. ಅಡುಗೆ ಮನೆಯಿಂದ ತಕ್ಷಣ ಹೊರಗೋಡಿ ಬಂದರು ಸಂಧ್ಯಾ. ಏನೋ ಬಂದಿದೆ ನಿಂಗೆ? ಯಾಕೆ ಚಾವಣಿ ಹಾರಿ ಹೋಗುವ ಹಾಗೆ ಕಿರಿಸ್ತಿದ್ದೀಯಾ ಎಂದು ಗದರಿದ್ದರು. ಅವರತ್ತ ಒಂದು ಕಿಡಿನೋಟ ಬೀರಿದನಷ್ಟೇ. ಉಗುಳು ನುಂಗಿದವರ ಬಾಯಿಂದ ಮತ್ತೊಂದು ಶಬ್ದವೂ ಹೊರಡಲಿಲ್ಲ. ಅವನ ಹಿಂದೆ ಕುಹಕವಾಡುವವರಿಗೆ ಅವನೆದುರು ನಿಂತು ದನಿಯೇರಿಸುವಷ್ಟು ಧೈರ್ಯವಿದ್ದರಲ್ಲವೇ? ಅಷ್ಟರಲ್ಲಿ ಅರವಿಂದ್ ಸಹ ಹೊರಬಂದಿದ್ದರು. ಏನಾಯಿತು? ಯಾಕೆ ಹೀಗೆ ಕೂಗ್ತಿದ್ದೀಯಾ? ಏನೂ ತಿಳಿಯದವರಂತೆ ನಟಿಸಿದ್ದರು ಅರವಿಂದ್. ಅದನ್ನು ನಾನು ನಿಮ್ಮ ಹತ್ರ ಕೇಳಬೇಕು ಡ್ಯಾಡ್. ಏನು ಹೇಳಿದ್ರಿ ಶಿಶಿರಾ ಜೊತೆ? ಅಪ್ಪನೆದುರು ನಿಂತು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ದ ಅಮರ್ತ್ಯ. ನಾನಾ? ಅವಳ ಜೊತೆ ನನಗೆಂತ ಮಾತು? ನೋಡು ಅಮರ್ತ್ಯ, ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಬೇಡ. ವಿಷಯ ಏನು ಅಂತ ಸರಿಯಾಗಿ ಹೇಳು. ಅಸಹನೆಯಿಂದ ಉಸಿರೆಳೆದುಕೊಂಡ ಅಮರ್ತ್ಯ. ಅವರ ಹೊರತಾಗಿ ಬೇರಾರೇ ಇದ್ದರೂ ಅವನ ಕೈ ಮಾತನಾಡುತ್ತಿತ್ತು.
ನೋಡಿ ಡ್ಯಾಡ್, ನನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ. ಶಿಶಿರ ವಿಚಾರದಲ್ಲಿ ಸಣ್ಣ ತಪ್ಪಾದರೂ ನಾನು ಸಹಿಸೋದಿಲ್ಲ. ಏನಾಯಿತು ಅಂತ ಹೇಳಿ. ಏನು ಸುಳ್ಳು ಹೇಳಿದ್ರಿ? ಅದೇ ಯಾಕೆ ನಮ್ಮ ಫ್ಯಾಮಿಲಿ ಮಧ್ಯೆ ಅವಳು ಯಾಕೆ ಬರಬೇಕು? ಇಷ್ಟಕ್ಕೂ ನಿನಗೂ ಅವಳಿಗೂ ಏನು ಸಂಬಂಧ ಅಮರ್ತ್ಯ? ಅವಳನ್ನು ನೀನು ಎಲ್ಲಿಡಬೇಕೋ ಅಲ್ಲೇ ಇಟ್ಟರೆ ಒಳ್ಳೆಯದು. ನಮ್ಮ ಫ್ಯಾಮಿಲಿ ಎಂಥದ್ದು ಅಂತ ನಿನಗೂ ಗೊತ್ತಲ್ವಾ? ಅವಳ ಯೋಗ್ಯತೆಗೂ ಮೀರಿ ಸಲುಗೆ ಕೊಟ್ಟು ಮೆರೆಸಬೇಡ. ಅವರ ಮಾತಿಗೆ ವ್ಯಂಗ್ಯ ನಗುವೊಂದು ಸುಳಿದು ಹೋಯಿತು ಅಮರ್ತ್ಯನ ತುಟಿಯಂಚಲ್ಲಿ. ಏನಂದ್ರಿ? ಫ್ಯಾಮಿಲಿ? ಆ ಫ್ಯಾಮಿಲಿ ನನ್ನ ಪಾಲಿಗೆ ಇಲ್ಲ ಡ್ಯಾಡ್. ಹೊರಗಿನ ಪ್ರಪಂಚಕ್ಕೆ ನೀವು ನನ್ನ ಅಪ್ಪ. ಅದನ್ನು ಬಿಟ್ಟು ಅಪ್ಪನಾಗಿ ಯಾವ ಜವಾಬ್ದಾರಿಯನ್ನು ನಿಭಾಯಿಸಿದ್ದೀರಾ? ಅವಳ ಜೊತೆ ಏನು ಸಂಬಂಧ ಅಂತ ಕೇಳಿದ್ರಿ ಅಲ್ವಾ? ತೋರಿಕೆಗಿರುವ ಈ ರಕ್ತ ಸಂಬಂಧಗಳನ್ನು ಮೀರಿದ ಸಂಬಂಧ ನಮ್ಮದು. ನನ್ನ ಜೀವನದಲ್ಲಿ ಮತ್ತೆ ಖುಷಿ ತಂದವಳು ಅವಳು. ಅವಳ ಯೋಗ್ಯತೆ ಬಗ್ಗೆ ಮಾತಾಡೋ ಯೋಗ್ಯತೆ ನಿಮಗಿಲ್ಲ. ನೀವು ಇಷ್ಟೆಲ್ಲ ಹೇಳಿದ ಮೇಲೂ ನಿಮ್ಮ ಕಿತಾಪತಿಯನ್ನು ಅರ್ಥ ಮಾಡಿಕೊಳ್ಳದಷ್ಟು ದಡ್ಡನಲ್ಲ ನಾನು. ನಾವಿಬ್ರು ಜಗಳವಾಡಿ ನಾವು ಬೇರೆಯಾಗಬೇಕು ಅಂತ ಇಷ್ಟೆಲ್ಲ ಮಾಡಿದ್ದೀರಾ? ನಿಮ್ಮನ್ನು ನೋಡಿ ನಗು ಬರ್ತಿದೆ. ಅವಳದ್ದು ಮಗುವಿನಂಥ ಮನಸ್ಸು. ಅವಳ ಕೋಪ ಹೆಚ್ಚು ದಿನ ಇರೋದಿಲ್ಲ. ಅವಳನ್ನ ಮತ್ತೆ ಹೇಗೆ ಒಲಿಸಿಕೊಳ್ಬೇಕು ಅಂತ ನನಗೆ ಗೊತ್ತು. ಆದರೆ ನಿಮ್ಮ ಈ ಬಾಲಿಶತನ, ಕೀಳು ಯೋಚನೆಗಳು ಕೊನೆಯವರೆಗೂ ನನ್ನ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ಕಪ್ಪು ಚುಕ್ಕೆಯಾಗಿ ಇದ್ದು ಬಿಡ್ತದೆ ಎಂದು ಅಲ್ಲಿಂದ ಹೊರಡಲನು ಆದ. ಹಾಗಾದ್ರೆ ಜನ್ಮ ಕೊಟ್ಟ ಅಪ್ಪನಿಗಿಂತ ನಿನಗೆ ನಿನ್ನೆ ಮೊನ್ನೆ ಸಿಕ್ಕಿದವಳೇ ಹೆಚ್ಚಾದ್ಲಾ? ಅವರ ದನಿ ಆವೇಶದಿಂದ ಅದುರುತ್ತಿತ್ತು. ಅವನ ಹೆಜ್ಜೆಗಳು ಕ್ಷಣ ತಟಸ್ಥವಾದವು. ಒಮ್ಮೆ ಕಣ್ಮುಚ್ಚಿ ನಿಟ್ಟುಸಿರೊಂದನ್ನು ಹೊರದಬ್ಬಿದವ, ಹೌದು, ನನಗೆ ಅವಳೇ ಹೆಚ್ಚು ಎಂದು ತಿರುಗಿ ನೋಡದೆ ನಡೆದು ಬಿಟ್ಟ. ಅವಮಾನದಿಂದ ಕುದ್ದು ಹೋದರು ಅರವಿಂದ್. ಹಿಂದೆಂದೂ ಅವನು ಅವರೊಂದಿಗೆ ಇಷ್ಟು ಕಟುವಾಗಿದ್ದಿಲ್ಲ. ಆ ಭಿಕಾರಿ ಹುಡುಗಿಗೆ ವಹಿಸಿಕೊಂಡು ನನಗೆ ಏನೆಲ್ಲ ಹೇಳಿದೆಯಲ್ಲ ಅಮರ್ತ್ಯ, ಇಷ್ಟೆಲ್ಲ ಆದ್ಮೇಲೂ ನಾನು ಸುಮ್ಮನಿರ್ಬೇಕಾ? ಹೇಗಾದರೂ ಅವಳನ್ನು ನಿನ್ನ ಜೀವನದಿಂದ ತೊಲಗಿಸಿಯೇ ತೀರುತ್ತೇನೆ ಎಂದು ಪಣ ತೊಟ್ಟು ಬಿಟ್ಟರು ಅರವಿಂದ್. ಕೇಳಿಸಿಕೊಂಡ್ರಾ ಆ ನಿಮ್ಮ ಮುದ್ದು ಮಗ ಆಡಿ ಹೋದ ಮಾತುಗಳನ್ನ? ಈ ಪ್ರಪಂಚದಲ್ಲಿ ಅವನನ್ನ ಬಿಟ್ರೆ ಬೇರೆ ಯಾರೂ ಬುದ್ಧಿವಂತರೇ ಇಲ್ಲ ಅನ್ನೋ ಹಾಗಾಡ್ತಿದ್ರಿ. ನನ್ನ ಮಗನಿಗೆ ಅಧಿಕಾರ ಕೊಟ್ರೆ 3 ದಿನದಲ್ಲಿ ಮುಳುಗಿಸುತ್ತಾನೆ ಅಂದ್ರಿ. ಈಗ ನೋಡಿ, ಆ ದರಿದ್ರದವಳ ಹಿಂದೆ ಬಿದ್ದು ನಿಮಗೆ ಅನ್ನಬಾರದ ಮಾತನ್ನೆಲ್ಲ ಅಂದು ಹೋದ. ಹೀಗೆ ಆದರೆ ಕಂಪನಿಯನ್ನ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಾನೆ. ಸಿಕ್ಕಿದ್ದೇ ಅವಕಾಶವೆಂದು ಅವರ ತಲೆಯಲ್ಲಿ ಮಗನ ಬಗ್ಗೆ ಇನ್ನಷ್ಟು ಕಹಿ ತುಂಬಿ ಸೆರಗು ಬಡಿಯುತ್ತಾ ಒಳ ನಡೆದರು ಸಂಧ್ಯಾ. ಶಿಶಿರ ತನ್ನ ಮಗನನ್ನು ತನ್ನಿಂದ ಇನ್ನಷ್ಟು ದೂರ ಮಾಡುತ್ತಿದ್ದಾಳೆ ಎಂಬ ತಪ್ಪು ಕಲ್ಪನೆ ಆಳವಾಗಿ ಬೇರೂರಿ ಬಿಟ್ಟಿತು ಅವರ ಮನಸ್ಸಲ್ಲಿ. ಶಿಶಿರಾಳಿಗೆ ಸತ್ಯವನ್ನು ಅರ್ಥ ಮಾಡಿಸುವುದೆಂತೋ ಎಂಬ ಯೋಚನೆಗಿಟ್ಟುಕೊಂಡಿತು ಅಮರ್ತ್ಯನಿಗೆ. ಅವಳು ಮಾತು ಬಿಟ್ಟು 3 ದಿನವೇ ಕಳೆದಿದೆ. ಮನಸ್ಸಿಗೆ ನೆಮ್ಮದಿಯೇ ಇಲ್ಲವಾಗಿತ್ತು ಅವನಿಗೆ. ಕರೆ ಮಾಡಿದರೂ ಎತ್ತುತ್ತಿಲ್ಲ, ಸಂದೇಶಗಳಿಗೂ ಉತ್ತರವಿಲ್ಲ. ಬೇಸತ್ತು ತಾನೇ ಸೋತು ಹೋಗಿದ್ದ ಹುಡುಗ. ಅವಳನ್ನು ನೋಡದೆ ಮನಸ್ಸಿನ ಸಂಕಟ ತೀವ್ರವಾದಾಗ ಅವಳಿಗೆ ಸಂದೇಶವೊಂದನ್ನು ರವಾನಿಸಿದ್ದ. ನಾಳೆ ಶೂಟಿಂಗ್ ಇದೆ, ಬೇಗನೆ ಹೊರಟು ಬಾ. ಕೊಡುವ ಸಂಬಳಕ್ಕಾದರೂ ನಿಯತ್ತಾಗಿ ಕೆಲಸ ಮಾಡಬೇಕಲ್ಲ.
ಈ ಬಗೆಯಾಗಿ ಇರಿದರೆ ಅವಳು ಖಂಡಿತ ಬರುವಳೆಂಬ ನಂಬಿಕೆ. ಆ ಸಂದೇಶ ಶಿಶಿರಾಳ ಕಣ್ಣಿಗೆ ಬೀಳುತ್ತಲೇ ಫೋನನ್ನು ಹಾಸಿಗೆಯ ಮೇಲೆ ಕುಕ್ಕಿದಳು. ಹೇ, ಏನಾಯ್ತೆ ನಿಂಗೆ? ಮಾನ್ಯ ಕೇಳಿದಾಗ ಅಳುಮೋರೆ ಹೊತ್ತು, ಮಾನು ನಾಳೆ ಶೂಟಿಂಗ್ ಇದೆಯಂತೆ, ಆಫೀಸಿಗೆ ಬಾ ಅಂತ ಹೇಳ್ತಿದ್ದಾನೆ. ನಾನು ಹೋಗೋದಿಲ್ಲ ಅಷ್ಟೆ ಎಂದು ಮುದುಡಿ ಮಲಗಿಕೊಂಡಳು. ಮತ್ತೆ ಏನೋ ನೆನಪಾದಂತೆ ತಟ್ಟನೆ ಎದ್ದು ಕೂತವಳು, ಹಾಂ, ನಾಳೆ ನನಗೆ ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೇಳ್ಬಿಡ್ತೀನಿ ಎಂದಳು. ಸರಿ, ನಂಗಂತೂ ಸ್ಪೆಷಲ್ ಕ್ಲಾಸ್ ಇಲ್ಲಪ್ಪ, ನಾನು ಗಗನ್ ಅವ್ರ ಜೊತೆ ನಿಜಾನೇ ಹೇಳ್ತೀನಿ. ಅವಳ ಮಾತಿನ ಒಳಾರ್ಥವನ್ನರಿತು ಅವಳತ್ತ ದುರು ದುರು ನೋಟ ಬೀರಿದಳು ಶಿಶಿರ. ಎಷ್ಟೇ ಆದರೂ ಮಾನ್ಯ ಅಮರ್ತ್ಯನ ಪರವೇ. ಪಾಪಿಗಳು ನೀವೆಲ್ಲ, ಒಂದೇ ಪಕ್ಷ ಅಲ್ವಾ? ಸರಿಯಿಲ್ಲ ನೀವು, ಮೂತಿ ಉಬ್ಬಿಸಿದಳು ಹುಡುಗಿ. ಅವಳ ಕೋಪಕ್ಕೆ ಆಯಸ್ಸು ಕಡಿಮೆ ಎಂದು ಬಲ್ಲಳು ಮಾನ್ಯ. ಅಮರ್ತ್ಯನದ್ದೇನು ತಪ್ಪಿಲ್ಲವೆಂದು ಗಗನ್ ಕರೆ ಮಾಡಿ ಮಾನ್ಯಾಳಿಗೆ ಅರ್ಥ ಮಾಡಿಸಿದ್ದಾನೆ. ಆದರೆ ಅರೆಮತ್ತೆಯ ಹುಡುಗಿಗೆ ಹೇಳುವುದು ಬಹುಕಷ್ಟ. ಮರುದಿನ ಸಮಯಕ್ಕೆ ಸರಿಯಾಗಿ ಅಮರ್ತ್ಯನ ಆಫೀಸಿನಲ್ಲಿ ಹಾಜರಾಗಿದ್ದಾಳೆ. ಆದರೆ ಮುಖದ ಗಂಟಿನ್ನೂ ಸಡಿಲಗೊಂಡಿಲ್ಲ. ಅವಳನ್ನು ಕಾಣದೆ ಈ 3 ದಿನ ಅದೆಷ್ಟು ಚಡಪಡಿಸಿದ್ದಾನೆಂದು ಅವನಷ್ಟೇ ಬಲ್ಲನು. ಆದರೂ ತೋರಗೊಡದೆ ಕುಳಿತಲ್ಲೇ ಕೈಕಟ್ಟಿ ಅವಳನ್ನೇ ದಿಟ್ಟಿಸಿದನು. ಏನ್ ಹಾಗೆ ನೋಡ್ತಾ ಇದ್ದೀಯಾ? ಶೂಟಿಂಗ್ ಇದೆ ಅಂತ ಹೇಳ್ದೆ ಅಲ್ವಾ? ನಾನಿವತ್ತು ಬೇಗ ಹೊರಡಬೇಕು, ಮುಖ ತಿರುಗಿಸಿ ಹೇಳಿದ್ದಳು. ಬಾಸ್ ಅಂತ ಕರಿ, ಈಗ ನಾವಿಬ್ರು ಫ್ರೆಂಡ್ಸ್ ಅಲ್ಲ ಅಲ್ವಾ? ಅವನೆಂದಾಗ ಮತ್ತಷ್ಟು ಊದಿಕೊಂಡಿತು ಅವಳ ಮುದ್ದು ಮುಖ. ಸರಿ, ಬೇಗ ಹೇಳಿ ಏನ್ ಮಾಡಬೇಕು ಅಂತ. ಬಾಸ್ ಕೊನೆಯ ಪದವನ್ನು ಬೇಕೆಂದೇ ಒತ್ತಿ ಹೇಳಿ ಎತ್ತಲೋ ನೋಡುತ್ತಾ ನಿಂತಳು. ಇವತ್ತು ನ್ಯಾಚುರಲ್ ಆಗಿ ಶೂಟಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀವಿ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಒಂದು ಫಾಲ್ಸ್ ಇದೆಯಲ್ಲ, ಅಲ್ಲಿ ನಡಿ ಬೇಗ. ಕೂಲಿಂಗ್ ಗ್ಲಾಸ್ ಕಣ್ಣಿಗೇರಿಸಿಕೊಂಡು ಹೊರನಡೆದ. ಏನು ಫಾಲ್ಸ್? ಅಲ್ಯಾಕೆ ಹೋಗಬೇಕು? ನಾನು ಇದೇ ಡ್ರೆಸ್ಸಲ್ಲಿ ಬರಬೇಕಾ? ಹೇ ನಿಂತ್ಕೋ. ಅವನ ಹಿಂದೆ ಹಿಂದೆಯೇ ಓಡಿದಳು ಹುಡುಗಿ. ಅವಳ ಕೂಗಿಗೆ ಓಗೊಡಲೇ ಇಲ್ಲ ಅಮರ್ತ್ಯ. ಕಾರಿನಲ್ಲಿ ಕಿಟಕಿಯತ್ತ ಮುಖ ಮಾಡಿ ಕುಳಿತಿದ್ದಳು ಶಿಶಿರ. ಅವನೊಂದಿಗೆ ಮಾತನಾಡುವುದು ಬೇಡವಾಗಿತ್ತಲ್ಲ, ಆದರೆ ಮೌನವಾಗಿರುವುದು ಬಹಳವೇ ಹಿಂಸೆ ವಾಚಾಳಿ ಹುಡುಗಿಗೆ. ನಂಗ್ಯಾಕೋ ನೀನು ನನ್ನ ಕಿಡ್ನಾಪ್ ಮಾಡ್ತಿದೀಯಾ ಅನ್ನಿಸ್ತಿದೆ, ಮೆಲ್ಲಗೆ ಅವನತ್ತ ವಾರೆ ನೋಟ ಬೀರಿ ಹೇಳಿದ್ದಳು. ಕಾರು ಓಡಿಸುತ್ತಿದ್ದವನು ರಸ್ತೆಯಿಂದ ನೋಟ ಕದಲಿಸಲಿಲ್ಲ. ಸೊ ಕಿರಿಚಬೇಕು ಅನ್ನಿಸ್ತಿಲ್ವಾ? ಏರಿಳಿತವಿಲ್ಲದ ದನಿ ಅವನದ್ದು. ನಾನು ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ನಿಜ ಹೇಳು, ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀಯಾ? ಕಿಡ್ನಾಪರ್ಸ್ ಅದನ್ನೆಲ್ಲ ಹೇಳಲ್ಲ ಅಲ್ವಾ? ಅಂದರೆ ನಿಜವಾಗ್ಲೂ ಕಿಡ್ನಾಪ್ ಮಾಡ್ತಿದ್ದೀಯಾ? ಹೆದರಿ ಉಗುಳು ನುಂಗಿ ಕೇಳಿದ್ದಳು ಶಿಶಿರ. ಅವನೇನೂ ಉತ್ತರಿಸಲಿಲ್ಲ. ಬದಲಿಗೆ ಕಿಟಕಿಯ ಗಾಜೇರಿಸಿದ್ದ. ಅವಳ ಕಣ್ಣುಗಳು ಅಮಟೆ ಗಾತ್ರವಾದವು. ಅಮರ್ತ್ಯ! ಕೋಪದಿಂದ ರಾಗ ಎಳೆದವಳನ್ನು ನಿರ್ಲಕ್ಷಿಸಿ ತನ್ನ ಪಾಡಿಗೆ ಕಾರು ಚಲಾಯಿಸುತ್ತಿದ್ದ ಅಮರ್ತ್ಯ. ಅನ್ಯ ದಾರಿ ಇಲ್ಲದೆ ಮುಖ ಊದಿಸಿ ಕೂತು ಬಿಟ್ಟಳು. ಅವನೊಂದಿಗಿರುವಾಗ ಅಪಾಯದ ನೆರಳು ತನ್ನನ್ನು ಸೋಕಲಾರದೆಂಬ ನಂಬಿಕೆ. ಕಾಡು ದಾರಿಯೊಂದರಲ್ಲಿ ಕಾರು ನಿಲ್ಲಿಸಿದ್ದ ಅಮರ್ತ್ಯ ಕೆಳಗಿಳಿದು ಸುತ್ತಲೂ ಕಣ್ಣಾಡಿಸಿದಳು. ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ಪ್ರಕೃತಿಯ ಸಿರಿ ಬಹಳವೇ ಹಿಡಿಸಿ ಬಿಟ್ಟಿತವಳಿಗೆ. ಅಮರ್ತ್ಯ, ನಾವು ಇಲ್ಲಿ ಯಾಕೆ ಬಂದಿದ್ದೀವಿ? ಶೂಟಿಂಗ್ ಇದೆ ಅಂದೆ, ಎಲ್ಲಿ? ಕಣ್ಣರಳಿಸಿ ಕೇಳಿದ್ದಳು. ಅವನೊಂದಿಗೆ ಜಗಳವಾಡಿರುವುದನ್ನು ಮರೆತೇ ಬಿಟ್ಟಿದ್ದಳೇನೋ ಹುಡುಗಿ.
ಇಲ್ಲಿಂದ ವೆಹಿಕಲ್ಸ್ ಮುಂದೆ ಹೋಗಲ್ಲ, ನಡೆದೇ ಹೋಗಬೇಕು. ಸ್ವಲ್ಪ ದೂರ ಹೋದರೆ ಫಾಲ್ಸ್ ಸಿಗುತ್ತೆ, ಬರ್ತೀಯಾ? ಕೇಳಿದ. ಹ್ಞೂ ಬರ್ತಿ. ಖುಷಿಯಿಂದ ಏನೋ ಹೇಳ ಹೊರಟವಳು ಆ ದಿನದ ಘಟನೆ ನೆನಪಾದಾಗ ಸ್ತಬ್ಧಳಾಗಿ ಬಿಟ್ಟಳು. ಮತ್ತೆ ಮಂಕಾಯಿತು ಅವಳ ಮುಖ. ಬರಲ್ವಾ? ಪುನಃ ಕೇಳಿದ. ಕೆಲ ಹೊತ್ತು ಮೌನವಾಗಿ ನಿಂತು ಬಿಟ್ಟಳು ಶಿಶಿರ. ಅವಳ ಕಣ್ಣಂಚು ಒದ್ದೆಯಾಯಿತು. ಅಮರ್ತ್ಯ, ನಿನ್ನ ಜೊತೆ ಮಾತಾಡದೇ ಇರೋದಕ್ಕೆ, ಮೀಟ್ ಮಾಡದೇ ಇರೋದಕ್ಕೆ ನನಗೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನನಗೆ ತುಂಬ ನೋವಾಗುತ್ತೆ, ಆದರೂ ಪರವಾಗಿಲ್ಲ. ಆ ಪರ್ಫ್ಯೂಮ್ ನೀನು ಮಾರ್ಕೆಟಿಂಗ್ ಮಾಡ್ಕೊ. ನಿನ್ನ ಕಂಪನಿಗೆ ಲಾಭ ಬರುತ್ತೆ ಅನ್ನೋದಾದರೆ ನಾನೇನು ಕೇಳೋದಿಲ್ಲ. ಆದರೆ ಆ ಪರ್ಫ್ಯೂಮ್ ನಾನು ತುಂಬ ಪ್ರೀತಿಯಿಂದ. ಮುಂದೆ ಹೇಳಲಾಗದೆ ದುಃಖದಿಂದ ಅವಳ ಗಂಟಲು ಬಿಗಿಯಿತು. ಅಳುವನ್ನು ಪ್ರಯಾಸದಿಂದ ತಡೆಯುತ್ತಿದ್ದವಳ ಪ್ರಯತ್ನ ಸೋತು ಒಂದರ ಮೇಲೊಂದು ಹನಿಗಳು ಕೆನ್ನೆಯ ಮೇಲುರುಳಿದವು. ಕಥೆ ಮುಂದುವರಿಯುವುದು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.